ಕಿತ್ತೂರಂದರೆ ಮೈಯೆಲ್ಲ ರೋಮಾಂಚನವಾಗುವಂಥ ಅದ್ಭುತ ಶರಣ ಸಂಕುಲದ ಇತಿಹಾಸ ಪುಟಗಳನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಬನ್ನಿ. ಕಿತ್ತೂರು ಅಂದರೆ ನಮಗೆಲ್ಲ ನೆನಪಾಗೋದು ವೀರರಾಣಿ ಕಿತ್ತೂರ ಚೆನ್ನಮ್ಮ, ವೀರ ಸಂಗೊಳ್ಳಿ ರಾಯಣ್ಣ ನೆನಪಾಗೋದು ಸಹಜ. ಈ ಕಿತ್ತೂರು ಸಂಸ್ಥಾನದ ಹಿಂದಿನ ಶಕ್ತಿ ಏನು, ಯಾರೆಲ್ಲ ಇದಕ್ಕೆಲ್ಲ ಪ್ರೇರಣೆ ಇದ್ದರು, ಇಷ್ಟೆಲ್ಲ ಈ ಸಂಸ್ಥಾನದ ಹಿಂದಿನ ಲಕ್ಷಾಂತರ ಕೈಗಳು ಯಾರಿಗೆ ಇವತ್ತು ಎಲೆಮರೆ ಕಾಯಿ ಅಂತೇಳಿ ಇತಿಹಾಸ ಪುಟದಲ್ಲಿ ಮಾತ್ರ ಉಳಿದುಬಿಟ್ಟಿದೆ. ಬನ್ನಿ, ಅದೇ ಇತಿಹಾಸನ ಒಳಹೊಕ್ಕು ಒಂದಿಷ್ಟು ಸಂಗ್ರಹ ಮಾಡಿ ತಂದಿದ್ದೀನಿ. ಬನ್ನಿ ನೋಡೋಣ ಏನಂತೇಳಿ. ಕಿತ್ತೂರು ಎನ್ನುವುದು ಒಂದು ಪುಟ್ಟ ಹಳ್ಳಿಯಲ್ಲಿ ಹತ್ತೂರು ಮೆಚ್ಚಿಕೊಳ್ಳುವಂಥ ಬೃಹತ್ ಸಂಸ್ಥಾನ ಸ್ಥಾಪನೆಯಾಗಿ ನಿಂತ್ಕೊಂಡ್ಬಿಡ್ತು. ಮೂಲ ಇದಕ್ಕೆ ಯಾರು ಕಾರಣರು, ಈ ಪುರುಷರಾದರೂ ಯಾರು ಅನ್ನೋದಕ್ಕೆ ನಾವು ಇತಿಹಾಸನ ಹುಡುಕಿದಾಗ ನಮಗೆ ಸಿಗುವುದೇ ಈ ಮೂಲ ಕಾರಣ. ಆ ಪುರುಷರು ಯಾರಿದ್ದರೆ ಗುರುಸಿದ್ದೇಶ್ವರ ಅಂಥೇಳಿ ಮಹಾನ್ ಸ್ವಾಮೀಜಿಯವರು ಇದಕ್ಕೆಲ್ಲ ಕಾರಣಕರ್ತರಾಗ್ತಾರೆ. ಈ ಸಂಸ್ಥಾನವನ್ನು ಅಡಿಪಾಯ ಹಾಕಲಿಕ್ಕೆ ಕಲ್ಮಠದ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಅಂತೇಳಿ ನಾವು ಕರಿತೀವಿ. ಮೊದಲನೇ ಗುರುಸಿದ್ಧರು ಇದಕ್ಕೆಲ್ಲ ಕಾರಣಕರ್ತರಾಗ್ತಾರೆ. ಸಂಪಗಾಂವ್ ಗ್ರಾಮಕ್ಕೆ ಬಿಜಾಪುರಕ್ಕೂ ಏನಿದು ಸಂಬಂಧ ಅಂತ ಕೇಳ್ಬೋದು. ಅದಕ್ಕೆ ಹೇಳ್ತೀನಿ, ಸಂಪಗಾಂವ್ ಗ್ರಾಮಕ್ಕೆ ಬಿಜಾಪುರದಿಂದ ವಲಸೆ ಬಂದಂಥ ಮೂಲ ಈ ಕಿತ್ತೂರಿನ ಸಂಸ್ಥಾನದ ಹಿರೇಮಲ್ಲಶೆಟ್ಟಿ ಹಾಗೂ ಚಿಕ್ಕ ಮಲ್ಲಶೆಟ್ಟಿ ಸೋದರರು ಈ ಕಡೆ ಸಂಪಗಾವಿಗೆ ಆಗಮಿಸ್ತಾರೆ. ಅಲ್ಲಿ ಸಂಸ್ಥಾನವನ್ನು ನಿರ್ಮ ನಿರ್ಮಾಣ ಆಗತ್ತೆ. ಸೂರರು ವೀರರಾಗಿದ್ದ ಸಹೋದರಿಬ್ಬರು ವಿಜಾಪುರದಿಂದ ಆಗಮಿಸಿ ಸಂಪಗಾಂವದಲ್ಲಿ ನಿಲ್ತಾರೆ. ಈ ಪರಿವಾರದ ಒಂದು ಐದನೇ ದೊರೆಯಾದ ಅಲ್ಲಮಗೌಡ ದೇಸಾಯಿ ಇಲ್ಲಿಂದ ಏನು ಆರಂಭ ಆಗತ್ತೆ. ರಾಜ್ಯದ ಒಂದು ರಾಜ್ಯಭಾರ ಸಾಕಷ್ಟು ಹೆಸರು ಮಾಡುತ್ತೆ. ಇನ್ನೊಂದು ವಿಷಯ, ಈ ಕಿತ್ತೂರು ಎಲ್ಲ ರಾಜರಿಗಿಂತ ಈ ಚೆನ್ನಮ್ಮ ಭಾಳಷ್ಟು ವೀರಾಗಿ ಅಜರಾಮಾಗಿ ಉಳಿತಾಳೆ. ಯಾಕಂದರೆ ಬ್ರಿಟಿಷರು ಬಂದು ದಾಳಿ ಮಾಡಿದ್ದೇ ಪ್ರಥಮ ಇಲ್ಲಿ ದಾಳಿ ಅನ್ಬೋದು ಅಥವಾ ಯುದ್ಧ ಅನ್ಬೋದು. ಹೀಗಾಗಿ ಕಿತ್ತೂರಿನ ಹೆಸರು ಅಜರಾಮವಾಗಿ ನಿಂತಿದೆ.
ಒಂದು ಸಲ ಅಂದರೆ ಐದನೇ ಪರಿವಾರ, ಈ ಏನು ಕಿತ್ತೂರಿನ ಐದನೇ ಪರಿವಾರ ಅಂತ ಅಲ್ಲಪ್ಪ ಗೌಡ ದೇಸಾಯಿ ರಾಜ್ಯಭಾರ ಮಾಡುವಾಗ ಒಮ್ಮೆ ಕನಸಿನಲ್ಲಿ ಗುರುಗಳ ಒಂದು ಪ್ರೇರಣೆ ಆಗತ್ತೆ. ನಿನ್ನ ಶೌರ್ಯ ಸಾಹಸಕ್ಕೆ ಸಂಪ ಗ್ರಾಮ ಗ್ರಾಮ ಅಷ್ಟು ಒಗ್ಗಲ್ಲ, ಸರಿ ಹೋಗಲ್ಲ, ಬಾ ನಿನ್ನನ್ನು ಬೇರೆ ಕಡೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಅಲ್ಲಪ್ಪ ಗೌಡನಿಗೆ ಒಂದು ದಿವ್ಯವಾಣಿ ಆಗತ್ತೆ. ಮುಂದೆ ಶಿ ಕುದುರೆ ನೀರಿ ಅವ್ರು ಏನು ಮಾಡ್ತಾರೆ, ಗುರುವಿನ ಕಡೆಗೆ ಪಯಣ ಬಳಸ್ತಾರೆ. ಗಿಜಗನಹಳ್ಳಿ ಎನ್ನುವ ಅರಣ್ಯ ಪ್ರದೇಶದಲ್ಲಿ ಇವರು ಹೋಗಿ ನಿಂತ್ಕೊಂಡು ಬಿಡ್ತಾರೆ. ಗುರುವಿನ ದರ್ಶನ ಆಗತ್ತೆ. ಓಹೋ, ನಿನಗಾಗಿ ನಾನು ಕಾಯ್ತಾ ಇದ್ದೆ ಅಂಥೇಳಿ ಗುರುಗಳು ಆಶೀರ್ವಾದ ಮಾಡ್ತಾರೆ. ಮುಂದೆ ಅಲ್ಲಪ್ಪ ಗೌಡ ಕರೆದುಕೊಂಡು ಬಂದು ಬಂಗಾರದ ಭೂರಮೆಯ ಸ್ಥಳ ತೋರಿಸಿ ಇಲ್ಲೇ ನಿನ್ನ ಸಂಸ್ಥಾನ ನಿರ್ಮಾಣವಾಗಲಿ ಅಂಥೇಳಿ ಆಶೀರ್ವಾದ ಮಾಡಿ ಆದ ಸ್ಥಳವನ್ನು ಗುರುತಿಸ್ತಾರೆ. ಸಂಪಗಾವಿ ಗ್ರಾಮದಲ್ಲಿದ್ದ ಸಂಸ್ಥಾನ ನೇರವಾಗಿ ಗಿಜಗನಹಳ್ಳಿಗೆ ಅಲ್ಲಿ ಸ್ಥಳಾಂತರ ಮಾಡ್ಕೋತಾರೆ. ಇನ್ನೂ ಇನ್ನೂ ಕಟ್ತಾ ಇದ್ದಿಲ್ಲ. ಹೀಗಾಗಿ ಪುಟ್ಟ ಹಳ್ಳಿಗೆ ಸ್ಥಾಪನೆಗೊಂಡಿತು. ಆ ಹಳ್ಳಿಯೇ ಕಿತ್ತೂರು. ಕಿತ್ತೂರು ಕನ್ನಡ ಕೀರ್ತಿಗೆ ಮೂರ್ತಿಯಾಯಿತು ಇದೇ ಕಿತ್ತೂರು. ಹೀಗಾಗಿ ಆ ಹೆಸರು ಬರಲಿಕ್ಕೆ ಕಾರಣನೇ ಗಿಜಗನಹಳ್ಳಿ ಅನ್ನೋ ಪುಟ್ಟ ಹಳ್ಳಿಗೆ ಇವತ್ತು ಕಿತ್ತೂರಾಗಿ ಹೆಸರು. ಮೂಲ ಕಾರಣ ಕರ್ತರಾದಂಥ ಶರಣರು ಯಾರೇ ಇದ್ದರೆ ಅವರೇ ರಾಜಗುರು ಗುರುಸಿದ್ಧ ಶಿವಯೋಗಿಗಳು ಇದಕ್ಕೆಲ್ಲ ಮೂಲ ಕಾರಣಕರ್ತರಾಗ್ತಾರೆ. ರಾಜ್ಯ ನಿರ್ಮಾಣದ ಒಂದು ಇದಕ್ಕೆಲ್ಲ ಪ್ರೇರಣೆ ಈ ಮಠವೇ ಒಂದು ಶಕ್ತಿಯಾಗಿ ನಿಲ್ಲುತ್ತೆ. ಅಲ್ಲಪ್ಪ ಗೌಡವರು ಇದಕ್ಕೆಲ್ಲ ಹೆಗಲು ಕೊಡುತ್ತಾರೆ. ಗುರುಗಳ ಮೇಲಿನ ಅಪಾರ ಭಕ್ತಿ ಶ್ರದ್ಧೆ ಇಂದ ಮೊದಲು ಚೌಕಿ ಮಠವನ್ನು ಹದಿನಾರು ನೂರ ಎಪ್ಪತ್ತಾರರಲ್ಲಿ ನಿರ್ಮಾಣ ಆಗತ್ತೆ. ನೋಡಿ, ಈ ಸಂಸ್ಥಾನ ಕಟ್ಟುವ ಮುಂಚೆನೇ ಈ ಮಠವನ್ನು ನಿರ್ಮಾಣ ಮಾಡ್ತಾರೆ ಹದಿನಾರು ನೂರ ಎಪ್ಪತ್ತಾರರಲ್ಲಿ. ಐದು ವರ್ಷಗಳ ನಂತರ ಊರೊಳಗೆ ಕಲ್ಮಠವಾಗಿ ನಿರ್ಮಾಣ ಆಗತ್ತೆ. ಅಲ್ಲಿಂದ ಇದು ರಾಜ್ಯದ ಒಂದು ಕೋಟೆ ಕೊತ್ತಲುಗಳ ನಿರ್ಮಾಣ ಕಾರ್ಯ ಆರಂಭ ಆಗೋದೇ ಇಲ್ಲಿಂದ. ತನ್ನ ರಾಜ್ಯದ ಪಕ್ಕದಲ್ಲಿಯೇ ರಾಜಗಳ ಪೀಠವನ್ನು ನಿರ್ಮಿಸಿ ತನ್ನ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವಾಗ ಗುರುಗಳ ದರ್ಶನ ಅನುಮತಿ ಪಡೆದೇ ಕಾರ್ಯಗಳನ್ನು ಕೈಗೊಳ್ತಾ ಇದ್ದರು. ಇಲ್ಲಿಂದ ಆರಂಭವಾಗುತ್ತೆ ಈ ಕಿತ್ತೂರು ಸಂಸ್ಥಾನದ ಅರಮನೆಯ ಕಥೆಗಳು. ಹೀಗಾಗಿ ಅರಮನೆಗೆ ಒಂದು ಶ್ರೀಕಾರ ಅಂದರೆ ಒಂದು ಮುದ್ರೆಯನ್ನು ಒತ್ತಾರೆ. ಹದಿನಾರು ನೂರ ಎಪ್ಪತ್ತಾರರಲ್ಲಿ ಶ್ರೀ ಗುರುಗಳ ಅಮೃತ ಹಸ್ತದಿಂದ ಅರಮನೆಯ ಸಂಸ್ಥಾನದ ಅಡಿಗಲ್ಲು ಸಮಾರಂಭ ನಡೆಯುತ್ತೆ. ನೋಡಿ, ಹದಿನಾರು ನೂರ ಎಪ್ಪತ್ತಾರರಲ್ಲಿ.
ಈ ಅರಮನೆಗೆ ಒಂದು ಒಂದು ಫೌಂಡೇಶನ್ ಅಂತ ಕರಿತೀವಿ. ಅರಮನೆ ನಿರ್ಮಾಣದ ಕಾರ್ಯ ಆರಂಭವಾಗತ್ತೆ. ಪುರಪ್ರವೇಶ ಮಾಡಿದ ಎಲ್ಲ ಕಾರ್ಯ ಆರಂಭವಾಗಿಬಿಡತ್ತೆ. ಅಂಥ ಗುರುಗಳು ಇದಕ್ಕೆಲ್ಲ ಕಾರಣಕರ್ತ ಆಗುತ್ತಾರೆ. ಸಂಸ್ಥಾನದಲ್ಲಿ ಅಶಾಂತಿ ನಿರ್ಮಾಣವಾದಾಗ, ಅನೀತಿ ಹೆಚ್ಚಾದಾಗ, ಜಾತಿಯ ಕಲ ಧರ್ಮ ಅಧರ್ಮಗಳ ಸಂಘರ್ಷ ಉಂಟಾದಾಗ ಮುಂದೆ ಬಂದು ನಿಲ್ಲುವರೇ ಗುರುಗಳು, ಸಂತರು, ಶರಣರು. ಹೀಗಾಗಿ ಶಾಂತಿಯ ಸನ್ಮಾರ್ಗ ತೋರುತ್ತಾ ಈ ನಾಡಿನ ಒಂದು ರಕ್ಷಣೆಗೋಸ್ಕರ ಈ ಎಲ್ಲ ರಾಜ್ಯರ ರಾಜ್ಯ ಕೋಟೆಗಳಿಗೆ ರಾಜ್ಯರಿಗೆಲ್ಲ ನಿಂತವರೇ ಶರಣ ಸಂಕುಲ. ಆ ಹಿಂದಿನ ಶಕ್ತಿ ಯಾರಿದ್ರೆ ಆಧ್ಯಾತ್ಮಿಕವಾಗಿ ನೋಡಿದಾಗ ಸಾಕಷ್ಟು ಶರಣರೆಲ್ಲ ಬಂದು ಹೋಗ್ತಾರೆ. ಹೀಗಾಗಿ ಅಪೂರ್ವ ಪುರಾತನ ನೂತನ ಇತಿಹಾಸದೊಂದಿಗೆ ಕಿತ್ತೂರು ಸಂಸ್ಥಾನ ಸ್ವಾತಂತ್ರ್ಯ ಸಂಗ್ರಾಮದ ಬೆಳ್ಳಿ ಚುಕ್ಕಿಯಾಗಿ ಕಿತ್ತೂರು ರಾಣಿ ಚೆನ್ನಮ್ಮಳಿಗೂ ಪೂಜ್ಯ ಪ್ರಭುಸ್ವಾಮಿ ಮಾರ್ಗದರ್ಶನ ನೀಡಿ ಹರಿಸ್ತಾರೆ. ಸದ್ಯ ಈಗ ಪೀಠಾಧಿಪತಿಗಳಾಗಿ ಶ್ರೀ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳು ಈಗಿನ ಮಠವನ್ನು ನೋಡುತ್ತಾ ಶರಣ ಸಾಹಿತ್ಯ ಪ್ರಸಕ್ಕಾಗಿ ಇವತ್ತು ಕೂಡ ಶ್ರಮಿಸ್ತಾ ಇದ್ದಾರೆ. ಹೀಗಾಗಿ ಎಲ್ಲಿಂದ ಹೇಗೆ ಬಂತು ಅನ್ನೋದು ಸಂಕ್ಷಿಪ್ತವಾಗಿ ನಿಮಗೆಲ್ಲ ತಿಳಿಸ್ತೀನಿ. ರಾಜ್ಯ ಪರಂಪರೆಯನ್ನು ಈಗ ನೋಡೋಣ. ಈ ಕಿತ್ತೂರಿನ ಒಂದು ಸಂಸ್ಥಾನದ ಆರಂಭವಾಗಿದೆ ಹದಿನೈದು ನೂರ ಎಂಬತ್ತೈದರಿಂದ. ಇದು ಕಿತ್ತೂರಿನ ಒಂದು ಸಂಸ್ಥಾನದ ರಾಜ್ಯ ಕಹಳೆ ಮೊಳಗಲಿಕ್ಕೆ ಆರಂಭವಾಗಿದೆ ಹದಿನೈದು ನೂರ ಎಂಬತ್ತೈದರಲ್ಲಿ ರಿಂದ ಹದಿನೈದು ನೂರ ತೊಂಬತ್ತೊಂದರವರೆಗೆ ಆರು ವರ್ಷ ಹಿರೇಮಲ್ಲಶೆಟ್ಟಿ ಮತ್ತು ಚಿಕ್ಕಮಲ್ಲಶೆಟ್ಟಿ ಬಿಜಾಪುರದ ಒಂದು ಜಿಲ್ಲೆಯಿಂದ ಬಂದು ನೆಲೆಸಿ ಇಲ್ಲಿ ಆರಂಭ ಮಾಡ್ತಾರೆ. ಹದಿನೈದು ನೂರ ತೊಂಬತ್ತೊಂದರಿಂದ ಹದಿನಾರು ನೂರ ಮೂವತ್ತ್ನಾಲ್ಕರವರೆಗೆ ಸುಮಾರು ನಲವತ್ತು ವರ್ಷ ಹಿರೇನಾಗನಗೌಡ ಸರ್ ದೇಸಾಯಿ ಪಟ್ಟಣಶೆಟ್ಟಿಯವರ ಈ ರಾಜ್ಯಭಾರವನ್ನು ನಿರ್ವಹಣೆ ಮಾಡ್ತಾರೆ. ನಂತರ ಹದಿನಾರು ನೂರ ಮೂವತ್ತ್ನಾಲ್ಕರಿಂದ ಹದಿನಾರು ನೂರ ಐವತ್ತಾರವರೆಗೆ ಅಂದರೆ ಇಪ್ಪತ್ತೆರಡು ವರ್ಷ ಕಾಲ ಬಾಲನಾಗನಗೌಡ ದೇಸಾಯಿ ಉರ್ಫ್ ಚಿಕ್ಕನಗೌಡ ಅವರು ಈ ರಾಜ್ಯಭಾರವನ್ನು ನಡೆಸ್ತಾರೆ. ನಂತರ ಹದಿನಾರು ನೂರ ಐವತ್ತಾರರಿಂದ ಹದಿನಾರು ನೂರ ಅರವತ್ತರವರೆಗೆ ಕೇವಲ ನಾಲ್ಕು ನಾಲ್ಕು ವರ್ಷ ಚೆನ್ನಪ್ಪ ದೇಸಾಯಿಯವರು ಈ ಆಡಳಿತವನ್ನು ನಿರ್ವಹಣೆ ಮಾಡ್ಕೋತ ನಡೀತಾರೆ. ನಂತರ ಹದಿನಾರು ನೂರ ಅರವತ್ತರಿಂದ ಹದಿನಾರು ನೂರ ತೊಂಬತ್ತರವರೆಗೆ ಅಲ್ಲಪ್ಪಗೌಡ ದೇಸಾಯಿಯಿಂದ ಮೂವತ್ತೊಂದು ವರ್ಷ ನಿರಂತರವಾಗಿ ಈ ಕಿತ್ತೂರನ್ನು ಭದ್ರ ಕೋಟೆಯನ್ನಾಗಿ ಆಳಿದಂಥವರೇ ಅಲ್ಲಪ್ಪಗೌಡ ಸರ್ ದೇಸಾಯಿ. ಇಲ್ಲಿಂದ ಈ ಅರಮನೆಗೆ ಒಂದು ಶಂಕುಸ್ಥಾಪನೆ ನಡೆಯುತ್ತೆ. ಅರಮನೆ ಕೋಟೆ ಕೊತ್ತಲುಗಳ ನಿರ್ಮಾಣ ಕಾರ್ಯಕ್ಕೆ ಚಾಲನೆ ದೊರೆಯುತ್ತೆ. ಮುಂದೆ ಇಲ್ಲಿಂದ ಆರಂಭವಾದಂಥ ಇತಿಹಾಸ ಪುಟಗಳು ಭಾಳಷ್ಟು ರಾಜ್ಯ ರಾಷ್ಟ್ರದಂಥ ಹೆಸರು ಮಾಡುತ್ತೆ ಕಿತ್ತೂರು ಸಂಸ್ಥಾನ. ಅಲ್ಲಿಂದ ಹದಿನಾರು ತೊಂಬತ್ತೊಂದರಿಂದ ಹದಿನಾರುನೂರ ತೊಂಬತ್ತಾರವರೆಗೆ ಐದು ವರ್ಷಗಳ ಕಾಲ ಮುದಿಮಲ್ಲಪ್ಪ ಸರ್ ದೇಸಾಯಿಯವರು ಈ ಕಿತ್ತೂರನ್ನು ಆಳ್ತಾರೆ. ಹದಿನಾರುನೂರ ತೊಂಬತ್ತಾರರಿಂದ ಹದಿನೇಳುನೂರ ಹದಿನೇಳರವರೆಗೆ ಅಂದರೆ ಇಪ್ಪತ್ತೊಂದು ವರ್ಷ ಕಾಲ ಚಿಕ್ಕ ಮಲ್ಲಪ್ಪ ದೇಸಾಯಿಯವರು ಈ ಕಿತ್ತೂರನ್ನು ಆಳ್ವಿಕೆ ನಡೆಸ್ತಾರೆ. ಮತ್ತು ಹದಿನೇಳುನೂರ ಹದಿನೇಳರಿಂದ ಹದಿನೇಳುನೂರ ಮೂವತ್ತ್ನಾಲ್ಕರವರೆಗೆ ಶಿವನಗೌಡ ಸರ್ ದೇಸಾಯಿಯವರ ಆಡಳಿತ ಒಳಪಡುತ್ತೆ. ಹದಿನೇಳುನೂರ ಮೂವತ್ತ್ನಾಲ್ಕರಿಂದ ಹದಿನೇಳುನೂರ ನಲವತ್ತೊಂಬತ್ತರವರೆಗೆ ಮಾಳವ ರುದ್ರಗೌಡ ಉರ್ಫ್ ಫಕ್ಕೀರ್ ರುದ್ರ ಸರ್ಜಾ ಬರ್ತಾರೆ. ಅಲ್ಲಿಂದ ಹದಿನೇಳುನೂರ ನಲವತ್ತೊಂಬತ್ತರಿಂದ ಹದಿನೇಳುನೂರ ಎಂಬತ್ತೆರಡರವರೆಗೆ ಅಂದರೆ ಸುಮಾರು ಮೂವತ್ತ್ಮೂರು ವರ್ಷ ವೀರಪ್ಪ ಗೌಡ ಸರ್ ದೇಶಾಯವರ ಆಳ್ವಿಕೆಯ ಒಳಪಡುತ್ತೆ. ಹದಿನೇಳುನೂರ ಎಂಬತ್ತೆರಡರಿಂದ ಹದಿನೆಂಟುನೂರ ಹದಿನಾರವರೆಗೆ ಸುಮಾರು ಮೂವತ್ತೆಂಟು ವರ್ಷಗಳ ಕಾಲ ಮಲ್ಲಸರ್ಜ ದೇಸಾಯಿ ಈ ಕಿತ್ತೂರಿನ ಆಳ್ವಿಕೆಯನ್ನು ರಾಜ್ಯಭಾರವನ್ನು ಸಮರ್ಥವಾಗಿ ನಿಭಾಯಿಸಿದವರು ಮಲ್ಲಸರ್ಜ ದೇಸಾಯಿಯವರು ಅಂತೇಳಿ ಹೇಳ್ತಾರೆ. ಅಲ್ಲಿಂದ ಆರಂಭವಾಗುತ್ತೆ ಹದಿನೆಂಟುನೂರ ಹದಿನಾರರಿಂದ ಹದಿನೆಂಟುನೂರ ಇಪ್ಪತ್ತ್ನಾಲ್ಕರವರೆಗೆ ಅಂದರೆ ಸುಮಾರು ಎಂಟು ವರ್ಷಗಳ ಕಾಲ ಶಿವಲಿಂಗ ರುದ್ರ ಸರ್ಜ ಅಥವಾ ಬಾಪು ಸಾಹೇಬ್ ಅಂತೇಳಿ ಹೆಸರಿನಿಂದ ಕರೆಯುವ ಆ ರಾಜರು, ಆ ಧೀರರು, ವೀರರು ಇದನ್ನು ಆಳ್ತಾರೆ. ಮುಂದೆ ಇಲ್ಲಿಂದ ಆರಂಭವಾಗತ್ತೆ ಹದಿನೆಂಟುನೂರ ಇಪ್ಪತ್ತ್ನಾಲ್ಕು ವೀರರಾಣಿ ಚೆನ್ನಮ್ಮ ಅವಳ ಒಂದು ಪ್ರವೇಶ ಆಗತ್ತೆ. ಅಲ್ಲಿಂದ ಬ್ರಿಟಿಷರನ್ನು ಬಗ್ಗು ಬಿಡಲಿಕ್ಕೆ ಪ್ರಥಮ ದಾಳಿ ಮಾಡಿದಾಗ ಧೈರ್ಯವಾಗಿ ಎದುರಿಸಿದವರೇ ವೀರರಾಣಿ ಚೆನ್ನಮ್ಮ. ಜೊತೆಗೆ ಸಾವಿರಾರು ಯೋಧರು, ಸಂಗೊಳ್ಳಿ ರಾಯಣ್ಣ, ಸುಮಾರು ವೀರರನ್ನು ಇಲ್ಲಿ ಆಳಿ ರಕ್ತ ತರ್ಪಣ ಮಾಡಿ ಈ ಕಿತ್ತೂರು ಸಂಸ್ಥಾನದ ಹೆಸರನ್ನು ಇನ್ನೂವರೆಗೆ ಇರುತ್ತೆ, ಮುಂದೂ ಕೂಡ ಇರುತ್ತೆ. ಅಷ್ಟು ಈ ನಾಡಿಗಾಗಿ ತಮ್ಮ ಪ್ರಾಣತ್ಯಾಗ ಮಾಡಿ ಹುತಾತ್ಮರಾದರು ಎಷ್ಟೋ ಲಕ್ಷಾಂತರ ಸೈನಿಕರು ತಮ್ಮ ರಕ್ತ ತರ್ಪಣಗೈದು ಈ ಭೂಮಿ ಮೇಲೆ ಒಂದೊಂದು ಕಣಗಳನ್ನು ಚೆಲ್ಲಿ ಹೋದ್ರಲ್ಲ, ಎಂತಹ ಮಹಾನ್ ಹುತಾತ್ಮರು. ಅದರ ಹಿಂದಿನ ಶಕ್ತಿಯನ್ನು ತಿಳಿಸಲಿಕ್ಕೆ ಇವತ್ತಿನ ಶರಣ ಸಂಕುಲದ ಬಂದಿದ್ದೀನಿ. ಹೀಗಾಗಿ ಒಂದು ರಾಜ್ಯ ಒಬ್ಬ ರಾಜನಿಗೆ ಲಕ್ಷಾಂತರ ಜನರ ಸಹಾಯ ಸಹಕಾರ ಬೇಕು. ಕೇವಲ ಒಬ್ಬ ರಾಜನ ಆಗ್ತೀನಿ ಅಂದರೆ ಮಂತ್ರಿ, ಪ್ರಧಾನಮಂತ್ರಿ, ರಾಜ್ಯಸಭೆ ಇದ್ದರೆ ಮುಗಿಯಲ್ಲ. ಲಕ್ಷಾಂತರ ಸೈನಿಕರು ಬೇಕು, ಕುದುರೆ ಬೇಕು, ಅಶ್ವದಳ ಬೇಕು, ಗಜಪಡೆ ಬೇಕು, ಎಲ್ಲರೂ ಬೇಕು, ವೀರರು ಬೇಕು. ಹೀಗಾಗಿ ದೂ ಧೀರರು, ಶೂರರು, ವರಸೆಗಾರರು ಎಲ್ಲರೂ ಬೇಕು. ಇದಕ್ಕೆಲ್ಲ ತಂತ್ರಜ್ಞಾನಗಳು ಬೇಕು. ಜೊತೆಗೆ ಆಧ್ಯಾತ್ಮಿಕ ಗುರುವಿನೂ ಕೂಡ ಒಂದು ಕೃಪೆ ಇರಬೇಕು. ಹೀಗಾಗಿ ಮಾರ್ಗದರ್ಶನ ಬೇಕು. ಹೀಗಾಗಿ ಈ ಸಂಸ್ಥಾನಕ್ಕೆ ಆರಂಭದಂಥ ಆಧ್ಯಾತ್ಮಿಕ ಗುರುಗಳ ಪರಂಪರೆಯನ್ನು ನೋಡೋಣ ಬನ್ನಿ. ಹದಿನಾರುನೂರ ಅರವತ್ತಾರು ಆರ ಆರರಿಂದ ಹದಿನಾರುನೂರ ತೊಂಬತ್ತರವರೆಗೆ ಆದಿ ಗುರುಸಿದ್ಧ ಸ್ವಾಮಿಗಳಿಂದ ಆರಂಭದಂಥ ಈ ಗುರು ಪರಂಪರೆ ರಾಜ್ಯ ಪರಂಪರೆಗೆ ಎರಡು ಅವಿನಾಭಾವ ಸಂಬಂಧ. ಹದಿನೇಳುನೂರ ಇಪ್ಪತ್ತ್ಮೂರರಿಂದ ಹದಿನೇಳುನೂರ ಐವತ್ತೆರಡರವರೆಗೆ ಶ್ರೀ ಗುರುಲಿಂಗ ಸ್ವಾಮಿಗಳು ಬರ್ತಾರೆ. ಹದಿನೆಂಟುನೂರ ಒಂದರಿಂದ ಹದಿನೆಂಟುನೂರ ಇಪ್ಪತ್ತೈದರವರೆಗೆ ಶ್ರೀ ಪ್ರಭು ಸ್ವಾಮಿಗಳ ಒಂದು ಆಗಮನ ಆಗತ್ತೆ. ಹದಿನೆಂಟುನೂರ ಇಪ್ಪತ್ತೈದರಿಂದ ಹದಿನೆಂಟುನೂರ ಮೂವತ್ತೆಂಟರವರೆಗೆ ಎರಡನೇ ಗುರುಸಿದ್ಧ ಸ್ವಾಮಿಗಳು ಇಲ್ಲಿ ಇಲ್ಲಿ ದ ಆಧ್ಯಾತ್ಮಿಕವಾಗಿ ನೆಲೆಸ್ತಾರೆ. ಹದಿನೆಂಟುನೂರ ಮೂವತ್ತೆಂಟರಿಂದ ಹದಿನೆಂಟುನೂರ ಐವತ್ತೆರಡರವರೆಗೆ ಎಡ ಎರಡನೆಯ ಮಡಿವಾಳ ದೇವರು ಈ ಪೀಠವನ್ನು ಅಲಂಕರಿಸಿ ಕಿತ್ತೂರವನ್ನು ಆಧ್ಯಾತ್ಮಿಕ ಮತ್ತು ಧೈರ್ಯ ತುಂಬುತ್ತಾ ಸ್ಥೈರ್ಯ ತುಂಬುತ್ತಾ ನಾಡದ ರಕ್ಷಣೆಗಾಗಿ ನಿಂತವರು ಎರಡನೇ ಮಡಿವಾಳ ದೇವರು. ಹದಿನೆಂಟುನೂರ ಐವತ್ತ ಒಂದರಿಂದ ಹದಿನೆಂಟುನೂರ ತೊಂಬತ್ತರವರೆಗೆ ಶ್ರೀ ರಾಚೋಟಿ ಸ್ವಾಮಿಗಳು ಈ ಕಿತ್ತೂರಿನ ಕಿತ್ತೂರಿನ ಒಂದು ರಕ್ಷಣೆಗಾಗಿ ನಿಲ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರವರೆಗೆ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಮತ್ತೆ ಬರ್ತಾರೆ. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರವರೆಗೆ ಮತ್ತೆ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳು ಪೀಠವನ್ನು ಅಲಂಕರಿಸ್ತಾರೆ. ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಗೆ ಶ್ರೀ ಚೆನ್ನಯ್ಯ ಸ್ವಾಮಿಗಳು ಈ ಪೀಠವನ್ನು ಅಲಂಕರಿಸಿ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಜೊತೆಗೆ ಕಿತ್ತೂರಿನ ಒಂದು ಸಂಸ್ಥಾನಕ್ಕೆ ಧೈರ್ಯ ಸ್ಥೈರ್ಯ ತುಂಬುತ್ತಾ ನಾಡದ ರಕ್ಷಣೆಗಾಗಿ ಹಿನ್ನೆಲೆಯಾಗಿ ನಿಂತವರು ಶ್ರೀ ಚೆನ್ನಯ್ಯ ಸ್ವಾಮಿಗಳು. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದರವರೆಗೆ ಶ್ರೀ ಶಿವಬಸವ ಸ್ವಾಮಿಗಳು ಈ ಪೀಠವನ್ನು ಅಲಂಕರಿಸ್ತಾರೆ. ಎರಡು ಸಾವಿರದ ಐದರಿಂದ ಇಲ್ಲಿವರೆಗೆ ಶ್ರೀ ಮಡಿವಾಳ ಸ್ವಾಮಿಗಳು ಈ ಪೀಠವನ್ನು ಅಲಂಕರಿಸಿದರು. ಈಗ ಪ್ರಸ್ತುತ ಕೂಡ ಶ್ರೀಗಳಿಂದ ಶ್ರೀ ಕಲ್ಮಠ ಅದ್ಭುತ ಧಾರ್ಮಿಕ ಕ್ಷೇತ್ರವಾಗಿ, ಕೇವಲ ಕಿತ್ತೂರಂದರೆ ಕೋಟೆಗೌಡಿ ಅಲ್ಲ, ವೀರರ ಜೊತೆಗೆ ಚೆನ್ನಮ್ಮನ ವೀರ ಶೂರರ ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣನ ಕಥೆಯನ್ನು ಮೆಲುಕು ಹಾಕುತ್ತಾ ಕಿತ್ತೂರು ಸಂಸ್ಥಾನದ ಕಲ್ಮಠದ ಶ್ರೀ ಗುರುಸಿದ್ಧ ಮಹಾಸ್ವಾಮಿಗಳ ಈ ಪರಂಪರೆ, ಗುರು ಪರಂಪರೆ, ಅರಮನೆಯ ಒಂದು ದೇಶದ ರಾಜಗುರು ಪರಂಪರೆ ಎರಡನ್ನ ತೂಗಿಸಿಕೊಂಡು ಹೋದಂಥ ಯಾವುದಾದ್ರೂ ಸಂಸ್ಥಾನ ಇದ್ದರೆ ಕಿತ್ತೂರಿನ ಸಂಸ್ಥಾನ. ಹೀಗಾಗಿ ಈ ಕಲ್ಮಠಕ್ಕೂ ಮತ್ತು ಗುರು ಪರಂಪರೆಗೂ ಎರಡು ಎರಡು ಅವಿನಾಭಾವ ಸಂಬಂಧ. ಮತ್ತು ಇನ್ನೊಂದು ಶರಣ ಸಂಕುಲದೊಂದಿಗೆ ನಿಮ್ಮ ಜೊತೆ ಬರುತ್ತೇನೆ. ಅಲ್ಲಿವರೆಗೂ ಈ ಶರಣ ಸಂಕುಲದ ಕಿತ್ತೂರು ಸಂಸ್ಥಾನದ ಒಂದು ಕಥೆಯನ್ನು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿ, ಕೇಳಿ, ಆನಂದಿಸಿ. ಇಷ್ಟ ಆದರೆ ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡ್ಬೋದು. ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಬರುವಂಥ ಅದ್ಭುತ ವಿಚಾರಧಾರಿಗಳು, ಶರಣ ಸಂಕುಲಗಳು, ಲಕ್ಷದ ತೊಂಬತ್ತಾರು ಶರಣರ ಅಳಿದುಳಿದ ಇತಿಹಾಸ ಪುಟಗಳನ್ನು ಮೆಲುಕು ಹಾಕುತ್ತಾ ಮರೆಯಾಗುತ್ತಿರುವ ಇತಿಹಾಸ ಪುಟಗಳನ್ನು ಮತ್ತೆ ತರುವಂಥ ದೃಶ್ಯ ಮಾಧ್ಯಮಕ್ಕೆ ತರ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು, ವಂದನೆಗಳು, ಸಲಾಂ ಹೇಳುತ್ತಾ ಮತ್ತೆ ಸಿಗೋಣ ಮತ್ತೊಂದು ವಿಷಯದೊಂದಿಗೆ, ಶರಣ ಸಂಕುಲದೊಂದಿಗೆ ಬರುತ್ತೇನೆ. ನಮಸ್ಕಾರಗಳು, ವಂದನೆಗಳು. ಸಂಪೂರ್ಣ ವಿಡಿಯೋನ ವೀಕ್ಷಣೆ ಮಾಡೋ ಹೇಳುತ್ತಾ ಪ್ರತಿಯೊಬ್ಬರಿಗೂ ನಮಸ್ಕಾರಗಳು.